ಡಾಕ್ಟರ್ Shivarajkumar ಅವರು ತಮ್ಮ bhairati ranagal ಚಿತ್ರ ಅದರ ಅದರ ಒಂದು ವಿಜಯಯಾತ್ರೆಯಲ್ಲಿ ಕೈಗೊಂಡಿದ್ರು. ಅದರ ಭಾಗವಾಗಿ ಹುಬ್ಬಳ್ಳಿಗೆ ಬಂದಿದ್ರು. ಆ ಸಂದರ್ಭದಲ್ಲಿ ಮೋಸ್ಟ್ಲಿ ಜೆ ಎಸ್ ಎಸ್ ವಿದ್ಯಾಸಂಸ್ಥೆಯ ಎಲ್ಲ ಜೆ ಎಸ್ ಎಸ್ ವಿದ್ಯಾಸಂಸ್ಥೆಯ ಎಲ್ಲ ಜೆ ಎಸ್ ಎಸ್ ಖುಷಿಯಾಗಿದ್ದಾರೆ ಅಂತ ನಾನಾದ್ರೂ ಭಾವಿಸ್ತೇನೆ. ನಿರಂತರವಾಗಿ ಯುವ ಜನತೆಗೆ ಒಂದೊಳ್ಳೆ ಸಂದೇಶವನ್ನ ಕೊಡ್ತಾ ಬಂದಿದ್ದಾರೆ. bhairati ranagal ಚಿತ್ರ ಯಶಸ್ವಿಯಾಗಿದೆ, ಅತ್ಯಂತ ಯಶಸ್ವಿಯಾಗಿದೆ. ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಡಬ್ ಆಗಿ ರಿಲೀಸ್ ಆಗ್ತಾ ಇದೆ. ಅವರಿಗೆ ಶುಭ ಕೋರೋಣ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಮತ್ತು ಸೊ ನಿಮ್ಮನ್ನೆಲ್ಲ ಉದ್ದೇಶಿಸಿ ಈಗ ಶಿವಣ್ಣವರು ಒಂದೆರಡು ಮಾತಾಡ್ಬೇಕು ಅಂತ ಕೋರ್ಕೊಳ್ತೀನಿ.
ಕಮಿಷನರ್ ಶಶಿಕುಮಾರ್ ಅವರೇ ಹಾಗೂ ಆಫೀಸರ್ಸ್ಗಳೇ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಸ್ಟೂಡೆಂಟ್ಸ್ ಎಲ್ರಿಗೂ ನಮಸ್ಕಾರ. ಆ ಇದು ನೋಡಿ, ನಾವು ಗೊತ್ತಾಗಲ್ಲ ಯಾವಾಗ ಭೇಟಿ ಆಗ್ತೀವಿ ಭೇಟಿ ಆಗಲ್ಲ ಅಂತ. ಒಂದ್ಸತಿ ನಾವು ಭೇಟಿ ಆಗ್ಬೇಕಂತ ಹಣೆ ಬರದ ಬರ್ದಿದ್ರೆ ಖಂಡಿತ ಭೇಟಿ ಆಗೇ ಆಗ್ತೀವಿ. ನಿಮ್ಮನ್ನ ನೋಡೋ ಪುಣ್ಯ ನಮ್ಗಿತ್ತು, ನಮ್ಮನ್ನ ನೋಡೋ ಭಾಗ್ಯ ನಿಮ್ಗಿತ್ತು. ಅದು ಒಂದು ಒಳ್ಳೆ ಒಂದು ರೀಸನ್ಗೆ. ಯಾಕಂದ್ರೆ ಏನ್ ಇವತ್ತು ಒಂದು ಮಾದಕ ವಸ್ತುದ ಒಂದು ಒಂದು ಅಭಿಯಾನ ಶುರು ಮಾಡಿದ್ದಾರೆ, ಅದು ನಾವೆಲ್ಲರೂ, ಇದು ನಂದು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಒಂದು ಕರ್ತವ್ಯನಾಗುತ್ತೆ. ಇದನ್ನ ಇದಕ್ಕೆ ನಾವು ಇಲ್ಲ ಅಂತ ಹೇಳ್ಬೇಕು. ಯಾಕಂದ್ರೆ ಇಲ್ಲ, ಸ್ವಲ್ಪ ಸುಮ್ಮನೆ ಇದ್ರೆ ಚೆನ್ನಾಗಿದೆ ಮಾ. ಯಾಕಂದ್ರೆ ನಾವೂ ಕಾಲೇಜ್ನ ನೋಡಿ ಬಂದಿದೀವಿ, ಇದೆಲ್ಲ ಮಾಡಿದೀವಿ ನಾವು. ದಯವಿಟ್ಟು, ಯಾಕಂದ್ರೆ ನಾವು ಕಾಲೇಜ್ ಹೋಗ್ಬೇಕಾದ್ರೆ ಯಾರ ಬಂದ್ರೆ ಮಾತುಗಳನ್ನ ಕೇಳ್ತಾ ಇದ್ದೋ. ಯಾಕಂದ್ರೆ ಮಾತುಗಳು ಮುಖ್ಯ ಆಗುತ್ತೆ. ಇವತ್ತು ನಾವು ಬಂದಿರೋ ಇದು ಕಾರ್ಯ ಆತರ. ದಯವಿಟ್ಟು ಅದ್ರ ಬಗ್ಗೆ ನೀವು ನೀವ್ ನೋಡ್ಕೋಬೇಕು, ನಿಮ್ಮ ನಿಮ್ಮ ಸ್ನೇಹಿತರನ್ನ ನೀವ್ ನೋಡ್ಕೋಬೇಕು, ಕಾಲೇಜ್ ನೀವು ನೋಡ್ಕೋಬೇಕು. ಈ ತರ ವಸ್ತು ಯಾರು ಇದ್ರೆ ಕಂಪ್ಲೇಂಟ್ ಮಾಡ್ಬೇಕು, ಪೊಲೀಸವ್ರು ಕಂಪ್ಲೇಂಟ್ ಮಾಡ್ಬೇಕು. ಮಾಡಿ ಅಂತ ಒಂದು ವಸ್ತು ನಮ್ ಜಾಗದಲ್ಲಿ ಇರ್ಬಾರ್ದು, ನಾವ್ ಅದನ್ನ ದೂರ ಇಡ್ಬೇಕು. ಯಾಕಂದ್ರೆ ಬದುಕನ್ನೋದು ಒಂದು ಒಳ್ಳೆ ಭಾಗ್ಯ, ಅದು ನಾವ್ ಆ ಭಾಗ್ಯನ ಕಳ್ಕೋಬಾರ್ದು. ಈ ಒಂದು ವಸ್ತುಗಳಿಂದ ನಾವು ಆ, ಆಸೆ ಪಡ್ಬಾರ್ದು. ನಾವು ಎಂಜಾಯ್ ಮಾಡ್ಬೇಕಾದ್ರೆ ಬೇರೆ ಇದೆ, ಬೇರೆ ವಸ್ತುಗಳಿದೆ. ಅದನ್ನ ಅದನ್ನೇ ಓದೋದ್ರಲ್ಲಿ ಮಾಡಿ, ನಿಮ್ ಗೆಳೆತನದಲ್ಲಿ ಮಾಡಿ. ಎಷ್ಟೊಂದು ಜಾಗ ಇದೆ, ನೀವು ನಿಮ್ಮ ನಿಮ್ಮ ರಿಲೇಟಿವ್ಸ್ ಇರ್ತಾರೆ, ಅವ್ರ ಜೊತೆ ನೀವು ಊಟ ಮಾಡಿ, ಪಿಕ್ಚರ್ಗೆ ಹೋಗಿ, ಆತರ ಸಿಕ್ಕಾಪಟ್ಟೆ ಇದೆ. ಅದು ಬಿಟ್ಟು ಈ ರೀತಿ ವಸ್ತುಗಳಿಗೆ ದಯವಿಟ್ಟು ತಡೆ ಹಾಕಿ ಒಂದು ಫುಲ್ ಸ್ಟಾಪ್ ಇಡ್ಬೇಕು. ಇದು ಹೇಳಕ್ ನಾವು ಬಂದಿದೀವಿ. ಆದ್ರೂ ಇವತ್ತು bhairati ranagal, ಆ, bhairati ranagal ನೀವೆಲ್ಲ ನೋಡಿದ್ರೆ ಅಂತ ಅನ್ಕೊಂಡಿದ್ದೀನಿ. ನಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ಹಾ ಹಾಗೂ ಸರ್ ನಮ್ ಜೊತೆ ರವೀಶ್ ಅಂತ ಒಬ್ರು ಬಂದಿದ್ದಾರೆ. ಅವರು ಡಿ ಸಿ ಪಿ ಅವರು. ಸಾರಿ, ಅವ್ರ ಹೆಸರು ಮರ್ತ್ಬಿಟ್ಟೆ, ಯಾಕಂದ್ರೆ ನಮ್ಗೆ ಒಬ್ಬ ಒಂದೊಂದ್ಸತಿ ಮರುವಾಗ್ಬಿಡುತ್ತೆ. ಡಿ ಸಿ ಪಿ ಅವರು ಯಾರು? ಶಶಿಕುಮಾರ್ ಅವರು ಡಿ ಸಿ ಓಕೆ ಕಮಿಷನರ್ ಗೊತ್ತು. ನಿಮ್ ಡಿ ಸಿ ಪಿ ಯಾರು? ನಂದಗಾವಿ ರವೀಶ್ ಅವರು. ಸೊ ಎಲ್ರಿಗೂ ಧನ್ಯವಾದ. ಡೈಲಾಗ್ ಹೇಳ್ತೀನಿ ನಾನು. ಏ ಡಾಲಿ, ನಾ ಸುಮ್ಮನೆ ಬಂದ್ರೆ ತಿದ್ದಿ, ಹುಡ್ಕೊಂಡ್ ಬಂದ್ರೆ ಹುಡ್ಕೋಗ್ತಿದ್ದಿ. ನಾ ತಾಳ್ಮೆ ಕಳ್ಕೊಂಡಾಗೆಲ್ಲ ಎಷ್ಟೋ ಜನ ತಲೆಗಳು ಕಳ್ಕೊಂಡಿದ್ದಾರೆ. ನಾನ್ ಮುಂದೆ ರೋಣಾಪುರದಲ್ಲಿ ಇರೋದು ಸರಿಗೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲುಗಲ್ಗಳು. ಕೇವಲ ಈ ಮಣ್ಣ ನಿನ್ ಕೈಯಲ್ಲಿ ಎರಡು ಸೆಕೆಂಡ್ ಹಿಡ್ಕೊ ಬಿಡಲಿಲ್ಲ, ನಿನ್ ರೋಣಾಪುರ ಬಿಡ್ತೀನಿ. ಈ ಮಣ್ಣು ನಿನಗೆ ಹಣ, ಆದ್ರೆ ಈ ಮಣ್ಣು ನನಗೆ ಸಾವಿರಾರು ಜನ ಜೀವನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನನ್ಗೆ ಆಮೇಲೆ ನಾನಿರುವುದು ನಿಮಗಾಗಿ.